ನಮಸ್ಕಾರ ಸ್ನೇಹಿತರೆ, ವಾರದ ಕತೆ ಕಿಚ್ಚನ ಜೊತೆಗಿನ ಎಪಿಸೋಡ್ ಸಂಬಂಧಪಟ್ಟಂತೆ ಮತ್ತೊಂದು ಹೊಸ ಪ್ರೋಮೋ ರಿಲೀಸ್ ಆಗಿದೆ. ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ಕ್ಯಾಪ್ಷನ್ ಕೂಡ ಹಾಕಿದ್ದಾರೆ, ಅಶ್ವಿನಿ ಗೌಡ ಟಾರ್ಗೆಟ್. ಈ ಪ್ರೋಮೋದಲ್ಲಿ ಸುದೀಪ್ ಅಣ್ಣನ ಮುಂದೆನೆ ಅಶ್ವಿನಿ ಗೌಡ ತುಂಬಾ ಗರಂ ಆಗಿರೋದು ಕಾಣಿಸುತ್ತೆ. ಮುಖ್ಯವಾಗಿ ರಜತ್ ಮತ್ತು ಚೈತ್ರ ಅವರ ಮೇಲೆ ಯಾಕೆ ಇಷ್ಟು ಅಗ್ರೆಷನ್ ಅನ್ನೋದು ಇವತ್ತು ದೊಡ್ಡ ಪ್ರಶ್ನೆ. ಮೊದಲು ಮನೆ ಒಳಗೆ ರಿಯಾಕ್ಷನ್ ಬಗ್ಗೆ ನೋಡಿದ್ರೆ, ಕ್ಯಾಪ್ಟನ್ ವಿಷಯಕ್ಕೆ ಬಂದಾಗ ಅಶ್ವಿನಿ ಗೌಡ ಒಪ್ಪಿಕೊಳ್ಳದೆ ಇರೋದು ಪ್ರೋಮೋದಲ್ಲಿ ಸ್ಪಷ್ಟವಾಗಿದೆ. ತುಂಬ ಈಸಿಯಾಗಿ ಸೋಲ್ಟ್ ಆಗಬಹುದು, ವಿಷಯವನ್ನು ಅನಾವಶ್ಯಕವಾಗಿ ದೊಡ್ಡದಾಗಿಸಲಾಗಿದೆ ಅನ್ನೋ ಫೀಲಿಂಗ್ ಕೂಡ ಬರುತ್ತೆ. ಅಶ್ವಿನಿ ಗೌಡ ಹೇಳ್ತಾರೆ, ನನ್ನನ್ನು ನೆಸೆಸರಿಟಿ ಆಗಿ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ. ಇಲ್ಲಿ ಅವರ ಫ್ರಸ್ಟ್ರೇಷನ್ ಜೆನ್ಯೂನ್ ಅನಿಸಿತ್ತು. ಇನ್ನೊಂದು ಅಬ್ಸರ್ವೇಷನ್ ಮಾಡಿದರೆ, ರಜತ್ ಹಾಗೂ ಚೈತ್ರ ವೈಲ್ಡ್ ಕಾರ್ಡ್ ಕಂಟೆಸ್ಟೆಂಟ್ ಆಗಿ ಬಂದ ಮೇಲೆ ಅತಿ ಹೆಚ್ಚು ಕ್ಲಾಶಸ್ ಆಗಿರೋದು ಅಶ್ವಿನಿ ಗೌಡ ಜೊತೆನೆ. ಇದು ಸ್ಟ್ರಾಟರ್ಜಿನ ಅಥವಾ ಜೆನ್ಯೂನ್ ಆಗಿ ರಿಯಾಕ್ಷನ್ ಕೊಡ್ತಿದ್ದಾರಾ? ಇದೇ ಈಗ ಹೊರಗಡೆ ನಡೀತಿರುವ ದೊಡ್ಡ ಡೌಟ್. ಯಾಕಂದರೆ ಮೊದಲಿಗೆ ಅಶ್ವಿನಿ ಗೌಡ ಮೇಲೆ ಸಾಕಷ್ಟು ನೆಗೆಟಿವ್ ಇತ್ತು. ಆದರೆ ಒಂದು ಹಂತದ ನಂತರ ಅವರು ಕಾಲ್ಮ್ ಆಗಿ ಕ್ಯಾಲ್ಕುಲೇಷನ್ ಜೊತೆ ಆಟ ಆಡ್ತಾ ಇದ್ರು. ಇದನ್ನು ಅವರು ಇನ್ನೊಬ್ಬರಿಗೆ ಫುಟೇಜ್ ಕೊಡಬಾರ್ದು ಅಂತ ಡಿಸೈಡ್ ಮಾಡಿದಂತಿತ್ತು. ಇದಕ್ಕೆ ಆಪೋಸಿಟ್ ಆಗಿ ರಜತ್ ಮತ್ತು ಚೈತ್ರ ಹೆಚ್ಚು ವೋಕಲ್ ಆಗಿ ಪ್ರೊವೋಕೆ ಮಾಡೋಕೆ ಸ್ಟೈಲ್ನಲ್ಲಿ ಕಾಣಿಸ್ತಿದ್ರು. ಇದು ಡೆಲಿಬ್ರೇಟ್ ಸ್ಟ್ರಾಟಜಿ ಆಗಿರಬಹುದು, ಅಶ್ವಿನಿ ವಿರುದ್ಧ ಹೋದ್ರೆ ಆಡಿಯನ್ಸ್ ಸಪೋರ್ಟ್ ಸಿಗಬಹುದು ಅನ್ನೋ ಥಾಟ್ ಇರಬಹುದು, ಅಥವಾ ಇದು ನ್ಯಾಚುರಲ್ ಬಿಹೇವಿಯರ್ನ? ನಿಮ್ಮ ಒಪಿನಿಯನ್ ಕಾಮೆಂಟ್ ಮಾಡಿ. ಇನ್ನೊಂದು ಸೈಡ್ನಲ್ಲಿ ರಾಶಿಕಾ ಶೆಟ್ಟಿ ಕ್ಯಾಪ್ಟನ್ ಆದಮೇಲೆ ಮನೆ ಒಳಗೆ ಮಿಕ್ಸ್ಡ್ ರಿಯಾಕ್ಷನ್ ಇದೆ. ಕೆಲವರಿಗೆ ಇಷ್ಟ ಆಗಿಲ್ಲ ಅನ್ನೋ ಫೀಲ್ ಇದೆ. ಕ್ಯಾಪ್ಟನ್ ರೂಮ್ ಇಂಟರಾಕ್ಷನ್ ಕಡಿಮೆ ಇರೋದು ಕೂಡ ನೋಟಿಸಬಲ್. ಇದರ ಜೊತೆ ಟಾಸ್ಕ್ ಫೇರ್ನೆಸ್ ಬಗ್ಗೆ ಕೂಡ ಮಾತುಗಳು ಕೇಳಿ ಬರುತ್ತಿವೆ. ಸೂರಜ್ ಮತ್ತು ಅಶ್ವಿನಿ ಇಬ್ಬರು ಕೂಡ ನಮ್ಮಿಂದ ತಪ್ಪಾಗಿದೆ ಅಂತ ಅಕ್ಸೆಪ್ಟ್ ಮಾಡೋ ಮೂಡ್ನಲ್ಲಿ ಇಲ್ಲ. ಆದರೆ ಇಲ್ಲಿ ಒಂದು ಪಾಯಿಂಟ್ ಕ್ಲಿಯರ್, ಯಾರಾದರೂ ಒಂದು ಟಾಸ್ಕ್ನಲ್ಲಿ ಅಡ್ವಾಂಟೇಜ್ ಪಡೆದಿದ್ರೆ ಅದರಿಂದ ಅವರ ಎಂಟ್ರಿ ಎಫರ್ಟ್ ಕ್ಯಾನ್ಸಲ್ ಆಗೋದಿಲ್ಲ. ಯಾರೋ ಮಾಡಿದ ತಪ್ಪಿಗೆ ಇನ್ನೊಬ್ಬರ ಗೇಮ್ ಪ್ಲೇನಲ್ಲಿ ಕ್ವಶನ್ ಮಾಡೋದು ಕರೆಕ್ಟ್ ಅಲ್ಲ. ಪ್ರೋಮೋದಲ್ಲಿ ಅಶ್ವಿನಿ ಗೌಡ ಸ್ಟ್ರಾಂಗ್ ವರ್ಡ್ಸ್ ಯೂಸ್ ಮಾಡಿರೋದು ತಪ್ಪು. ಆದರೆ ಅದಕ್ಕಿಂತ ದೊಡ್ಡ ವಿಷಯ ಅಂದರೆ ಅವರು ಅದನ್ನು ಕಂಟ್ರೋಲ್ ಮಾಡಿಕೊಂಡು ಕಾಲ್ಮ್ ಆಗಿ ಉಳಿದಿರೋದು. ಇದು ಕ್ಲಿಯರ್ಲಿ ತೋರಿಸುತ್ತೆ ಅವರು ಈಗ ಗೇಮ್ನ ಮ್ಯಾಚೂರ್ ಆಗಿ ಅರ್ಥ ಮಾಡಿಕೊಂಡಿದ್ದಾರೆ. ಒಟ್ಟಾರೆ ಇವತ್ತಿನ ಎಪಿಸೋಡ್ ತುಂಬ ಕೇರ್ಫುಲ್ ಆಗಿರುತ್ತೆ. ಟಾರ್ಗೆಟ್ ಗೇಮ್, ಕ್ಯಾಪ್ಟನ್ ಕಾಂಟ್ರವರ್ಸಿ ಮತ್ತು ವೈಲ್ಡ್ ಕಾರ್ಡ್ ಸ್ಟ್ರಾಟಜಿ ಎಲ್ಲಕ್ಕೂ ಕ್ಲಾರಿಟಿ ಸಿಗುತ್ತೆ. ನಿಮಗೆ ಯಾರು ರೈಟ್ ಅನಿಸ್ತಾರೆ, ಅಶ್ವಿನಿ ಗೌಡನ ಅಥವಾ ರಜತ್ ಚೈತ್ರನ ಅಂತ ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್.